ಅಯ್ಯಯ್ಯ.
ಯಾಕ್ಲೆ ಜೈ, ಏನಾತು?
ಅಯ್ಯಯ್ಯ, ನನ್ನ ಕಾಲ ಹೋತ ಹೋತು, ಕಾಲು ಹೋತು. ಕೊಡ ಹಾಕೊಂಡು ಬಿದ್ನಿ, ಎತ್ತಿಡಾಕ ಹೋಯ್ ಕಾಲು ಹೋತ ಹೋತ ಕಾಲು ಹೋತು. ಇವ ಸಾಕಾಗಿ ಹೋತ ಇವ, ಎರಡು ಕೊಡ ಹೊತ್ಕೊಂಡ್ ಬರ್ಗುಟ್ಲೆ. ಇವ ಎಟ್ಟಾರ ನೀರ್ ತರ್ಬೇಕ ಇವ ಈ ಮನಿಗೆ ನಾನು, ಸಾಕ್ ಸಾಕಾಗಿ ಹೋಗೈತತ್ತಾಗ. ಇವ್ ಎರಡು ಕೊಡ ತರಗುಟ್ಲೆ ಸಾಕ್ ಸಾಕಾಗಿ ಹೋತು. ಇನ್ನ ಬೇಕ ಯವ್ವ ನೀರು, ಕುಡಿಯಾಕ ನೀರಿಲ್ಲ, ಜಳಕಕ್ಕೆ ನೀರಿಲ್ಲ. ಬಾಂಡೆ ಅದಾವು, ಒಂದು ಬುಟ್ಟಿ ಅದಾವು ಬಾಂಡೆ, ದೊಡ್ಡ ಬುಟ್ಟಿಲೆ. ಆ ಬಾಂಡೆ ತಿಕ್ಕಾಕ ನೀರು ಬೇಕು, ಅರ್ಬಿ ಒಗ್ಯಾಕ ನೀರು ಬೇಕು, ಜಗ್ಗು ಹೊರ್ಬೇಕ ಯವ್ವ ಇನ್ನ ನೀರು. ಹೆಂಗ್ ಹೊರ್ಲೆ ಯವ್ವ, ಸಾಕಾಗಿ ಹೋತು.
ಜೈ, ಅಲ್ಲಿದೇನ ನೀನು? ನಾ ಮನೆಯೆಲ್ಲ ಹುಡ್ಕಾಕತ್ತ ನಿನ್ನ. ಎಲ್ಲಿ ಹೋಗಿದ್ಲೆ? ನಾ ಮನೆಯಾಗೆಲ್ಲ ಹುಡ್ಕಾಕತ್ತ ನಿನ್ನ. ಎಲ್ಲಿ ಹೋದ್ಲು ಜೈ, ಎಲ್ಲಿ ಹೋದ್ಲು ಜೈ ಅಂತೇಳಿ ಎಲ್ಲೆಲ್ಲಿ ಸಿಗುವಲ್ಲಿ. ನೀ ನೋಡಿರಿ ಇಲ್ಲದಿ.
ಆ ಪ್ಯಾಟಿಗೆ ಹೋಗಿದ್ನಿ ಸಂತಿ ಮಾಡ್ಕೊಂಬರಾಕ. ಹೊಸ ಸೀರೆ ಉಟ್ಕೊಂಡು ಬಾಸ್ಕೆಟ್ ತಗೊಂಡು ಅಲ್ಯಾಡ್ಕೊಂತ ಹೋಗಿದ್ನಿ. ಕನ್ಯಾಗೇನೆ ಎಮ್ಮಿ ಗುಡ್ಡ ಮಕ್ಕೊಂಡವನ ಕಣ್ಣಾಗ ಏನ್ ಇಟ್ಕೊಂಡಿ ಕಾಂತತಿಲ್ಲ. ನೀರಿನ ಕೊಡ ಹೊತ್ಕೊಂಡನಿ, ಅದು ಬಗಲಾಗೊಂದು ತಲಿ ಮೇಲೊಂದು ಯಾಡ್ ಕೊಡ ಹೊತ್ಕೊಂಡನಿ. ನೋಡಿ ನೋಡಿ ಮತ್ತೆ ಕೇಳ್ತಿಯಲ್ಲ ಎಲ್ಲಿ ಹೋಗಿದ್ದೆ ಅಂತ ಹೇಳಿ.
ಹೂಲೆ ಹೂಲೆ ಕಾಣ್ತತೆ. ಹ್ಞೂ, ನೀರಿಗೆ ಹೋಗಿದ್ದೇನೆ. ಹ್ಞೂ, ಅದು ಬಿಡು. ನಂದು ಕೆಂಪು ಅಂಗಿ ಎಲ್ಲಿಟ್ಟಿ? ಜುಬ್ಬ ಅಂಗಿತ್ತಲ್ಲ ಕೆಂಪು ಕಲರ್, ಎಲ್ಲಿಟ್ಟಿಲ್ಲ ಅದನ್ನ? ಮನಿಯೆಲ್ಲ ಹುಡುಕಿರೂ ಸಿಗುವಲ್ದು ನನಗೆ. ನನ್ನ ಅರ್ಬಿ ಎಲ್ಲಿ ಒಗಿತೀಯೋ ಏನು, ಹುಡುಕು ಮುಂದೆ ಒಟ್ಟ ಸಿಗುದಿಲ್ಲ ನೋಡು. ನನಗರ ಅರ್ಜೆಂಟ್ ಐತಿ, ನಾ ಹೋಗ್ಬೇಕೀಗ. ನನಗೆ ಅಂಗಿ ಸಿಗುವಲ್ದಂಗಾರ ಕೊಡ್ಬಾ, ಅಂಗಿ ಕೊಡ್ಬಾ ಅದನ್ನ.
ಇದ ಸಡಗರಾತ್ ನೋಡ್ ನಿಂದ. ಅಂಗಿ ಕೊಡ್ಬಾ, ಊಟಕ್ಕೆ ಕೊಡ್ಬಾ, ಚಾ ಮಾಡಿ ಕೊಡ್ಬಾ, ನೀರು ಕೊಡ್ಬಾ, ಅದನ್ನ ಕೊಡ್ಬಾ, ಇದನ್ನ ಕೊಡ್ಬಾ ಅಂತೇಳಿ. ನಿನಗ್ ಒಂದರ ಸಾಮಾನ ನೀನ ಹುಡುಕೊಂಡು ತಗೊಂಡಿದ್ ಯಾವಾಗರ? ನಿನ್ನಂಗಿ ಎಲ್ಲೈತೆ ಯಾರಿಗ್ ಗೊತ್ತ, ನನಗೇನ್ ಗೊತ್ತ? ಎಲ್ಲಿ ಕಳದೋಗ್ದಿಯ ಹುಡುಕೋಗ, ನನಗಾಗುದಿಲ್ಲ, ನಂದು ಹೊರ ಐತಿ. ತಲಿ ಮ್ಯಾಲೊಂದು ಬಗಲಾಗೊಂದು ಕೊಡ ಹೊತ್ಕೊಂಡು ನಿಂತ ನಿಲ್ಲೆ, ಕೊಡ ತಗೋವಲ್ಲ, ಅಂಗಿ ಹುಡುಕ್ ಕೊಡ್ಬಾ ಅಂತ. ಹ್ಮ್ ಹುಡುಕ್ ಕೊಡ್ತಾನ ತಡಿ, ಅದೊಂದು ಕಡಿಮೆ ಆಗೈತೆ ನನ್ನ ಕೆಲಸ.
ಚಲೋ ಆತು ನೋಡ್ ನಿಂದು. ಆತ್ ತಗೊಲಿ, ನಾನು ಹುಡ್ಕೋತೇನೆ, ಏನಾರ ಮಾಡ್ಕೊಂಡು ಹೋಗತ್ತಾಗ.
ಅಲ್ಲ, ಇದ್ರ ಮಸಡ್ಯಾಗ ನಮ್ಮ ಮದ್ದರಿಲಿ ತಲಿ ಮ್ಯಾಲೊಂದು ಬಗಲಾಗೊಂದು ಎರಡು ಕೊಡ ಹೊತ್ಕೊಂಡು ನಿಂತಾಳ ಹೇಂತಿಲ್ಲೇ. ಒಂದು ಕೊಡ ತಗೊಂಡು ಕೆಳಗೆ ಇಳಿಸ್ಬೇಕನ್ನೋದಿಲ್ಲ ನೋಡದಕ್ಕ. ನಾನು ಹುಡ್ಕೋತನಂತ ಹೊಂಟತಂಗ ಮಾಡ್ತನ್ ತಡಿ ನಿನ್ನ ಬಾಂಡ್ಲಿ ತಿಲಿ. ಅಯ್ಯಯ್ಯ.
ಯಾಕ್ಲೆ ಜೈ, ಏನಾತು?
ಅಯ್ಯಯ್ಯ, ನನ್ನ ಕಾಲ ಹೋತ ಹೋತು, ಕಾಲು ಹೋತು. ಕೊಡ ಹಾಕೊಂಡು ಬಿದ್ನಿ, ಎತ್ತಿಡಾಕ ಹೋಯ್ ಕಾಲು ಹೋತ ಹೋತ ಕಾಲು ಹೋತು.
ಏನಾತ್ಲೆ, ಏನಾತು? ಹೆಂಗ್ ಬಿದ್ದಿ, ಏನಾತ?
ಅಯ್ಯ, ನನ್ನ ಕಾಲು ಮುರಿತನ ಹೊಳತನ ಏನ್ ಮಾಡ್ತಾನ ನೋಡ, ಕಾಲು ಹೋತ ನಂದು. ಎರಡ್ ಕೊಡ ಹೊತ್ಕೊಂಡು ಬರಾಕತ್ತಿದ್ನಿ, ಕಾಲು ಇಡಾಕತ್ತು ಹೋದ್ನಿ ಮುಂದೆ ಜಾರ್ ಬಿಡ್ತ ಕಾಲು ಹೋತ. ಅಯ್ಯೋ, ನನ್ನ ಕಾಲು ಮುರಿತ.
ಈ ಕಾಲನ್ಲೇ?
ಏ ಮುಟ್ಟಬೇಡ ಮುಟ್ಟಬೇಡ, ಕಾಲು ನೋವಾಕತ್ತತಿ, ಮುಟ್ಟಕಬೇಡ. ಅಯ್ಯಯ್ಯ, ಮುರಿತ ನನ್ನ ಕಾಲು ಮುರಿತು. ಅಯ್ಯೋ ಯಪ್ಪ, ಅಯ್ಯೋ ಯವ್ವ, ಅಯ್ಯೋ ಎಣ್ಣ, ಅಯ್ಯೋ ತಮ್ಮ, ಅಯ್ಯೋ ನನ್ನ ಮಗನ, ಹೋತ್ರೆ ನನ್ನ ಕಾಲು ಹೋತು, ಮುರಿತ ಕಾಲು ಮುರಿತು, ಮುರ್ಕೊಂಡೆ ಕಾಲು ಮುರ್ಕೊಂಡೆ. ಅಯ್ಯೋ ಯವ್ವ, ನುಸಾಕತ್ತತ್ರೆ ಕಾಲು. ಅಯ್ಯಯ್ಯ, ನಾ ಹೆಂಗ್ ಮಾಡ್ಲೆ ಯವ್ವ ಇನ್ನ? ಹೋತ ಯವ್ವ, ನನ್ನ ಕಾಲು ಮುರಿದತ್ರೆ, ನನ್ನ ಕಾಲು ಹೊಳ್ಳೇತ್ರೆ ಯವ್ವ, ಹೋತ್ರೆ ಕಾಲು ಹೋತು. ಅಯ್ಯಯ್ಯೋ, ನನ್ನ ಕತಿ ಮುಗೀತ. ನಾ ಏನ್ ಮಾಡ್ಲೆ? ನನ್ನ ಬಲಗಾಲು ಮುರಿತು, ನನ್ನ ಕಾಲು ಹೋತು, ನನ್ನ ಕಾಲು ಹೋತು. ನಾ ಬಿದ್ನೆ, ಯಾಡ ಕೊಡ ಹಾಕೊಂಡು ಬಿದ್ನೆ, ನನ್ನ ಕಾಲು ಹೋತು, ಹೋತ್ರೆ ಹೋತು. ಏನ್ ಮಾಡ್ಲೆ ಯವ್ವ, ಕಾಲು ನುಸಾಕತತಿ. ಅಯ್ಯಯ್ಯೋ, ನನ್ನ ಕಾಲ ಕಾಲು ನುಸಾಕತತಿ.
ಲೇ ಲೇ ತಡಿ ಲೇ, ಹಂಗ್ಯಾಕೆ ಹಾಡ್ಯಾಡ್ಕೊಂಡು ಅಳಾಕತ್ತಿ? ಏನಾಗೈತೆ ನೋಡುನ್ ತಡಿ, ಒಳಗರ ಹೋಗುನ್ ಬಾ ಬಾ ಬಾ, ಹಗರ್ಕ ಏಳು ಒಳಗೆ ಹೋಗುನ. ಕೈ ಕೊಡಿಲೆ, ಹಗರ್ಕ ಕಾಲಿಡು, ಏಳ್ ಮ್ಯಾಲ ಏಳು ಹೋಗುನಂತ.
ಅಯ್ಯಯ್ಯ ಇಲ್ಲ, ನನಗೆ ಹೆಜ್ಜೆ ಇಡಾಕ ಆಗುದಿಲ್ಲ ಆಗುದಿಲ್ಲ, ಬರುದಿಲ್ಲ ನನಗೆ ಕಾಲಿಡಾಕ ಆಗುದಿಲ್ಲ, ಭಾಳ ನುಸಾಕತತಿ. ಮುರಿದತೆ ನನ್ನ ಕಾಲು, ಮುರಿದತೆ, ಮುರಿತ ನನ್ನ ಕಾಲು, ಹೆಂಗ ಬರ್ಲೇನ ಒಳಗ, ಆಗುದಿಲ್ಲ ನನಗೆ ಹೇಳಾಕ ಆಗವಲ್ದ.
ಐ ಕರ್ಮ, ಒಮ್ಮೆ ನಮ್ಗಿಲ್ಲ ಏನಾತ್ ಲೇ ಜೈ ನಿನಗ? ಕಾಲಿಗೆ ಏನಾತು? ಭಾಳ ಪೆಟ್ಟತೈತನ? ಈಗ ಒಳಗೆ ಹೆಂಗ್ ಕರ್ಕೊಂಡು ಹೋಗ್ಲಿ ನಿನ್ನ? ತಡಿ ತಡಿ, ಹಗರ್ಕ ಎತ್ಕೊಂಡು ಹೋಗ್ಕನ್ ತಡಿ. ಅಯ್ಯೋ ನನ್ನ ನಡಾನ, ಏನ್ ವಜ್ಜದಿಲ್ಲ ನೀನು, ಎತ್ತಾಕಾಗವಲ್ ನೀನು. ಏನ್ ತಿಂತಿಲ್ಲ ದಿನಾನು, ಎಷ್ಟು ವಜ್ಜದಿ?
ಏ ನನ್ನ ಕಾಲು ನೋವಾಗೈತಂತ ನಾ ಬಡ್ಕೋಕತ್ತನಿ, ಏನ್ ತಿಂತಿದ್ದೀನ ಅಂತ ಕೇಳ್ತೀಯಲ್ಲ. ನೀವು ತಿನ್ನುದ ತಿಂತಾನಿ, ಮತ್ತೇನ್ ತಿಂತಾನಿ ವಜ್ಜದನಂತ. ಅಯ್ಯೋ ನನ್ನ ತವ್ರ ಮನ್ಯಾಗಿದ್ದಾಗ ಎಟ್ಟಿದ್ನಿ ಗೊತ್ತನ ನಾನು, ದಪ್ಪ ಗುಂಡು ಗುಂಡು ಕೈ ಇದ್ನಿ ಹಂಗ. ಇಲ್ಲಿ ಬಂದಿಂದ ಸೊರಗೇನಿ, ಸೊರಿಗೆ ಸಣ್ಣಗ ಹತ್ತಿ ಕಡ್ಡಿಯಾಗೇನಿ, ಮತ್ತ ಎಟ್ಟು ವಜ್ಜದಿ ಅಂತೀಯಲ್ಲ ನಿನ್ನ ನೀನ. ಅಯ್ಯಯ್ಯೋ ನನ್ನ ಕಾಲ, ನನ್ನ ಕಾಲು ಹೋತ್ರೇ, ನನ್ನ ಕಾಲು ಹೋತು, ಹ್ಞೂ ನನ್ನ ಕಾಲ ಮುರಿದತೆ ಯವ್ವ, ನನ್ನ ಕಾಲು, ನಾ ಇನ್ನು ಕುಂಟೆ ಆದ್ನೇನ ಯವ್ವ ಜೀವನ ಪೂರ್ತಿ, ನನ್ನ ಕಾಲು ಮುರಿದತೆ ಯವ್ವ. ಹ್ಞೂ.
ಆ ತಡಿಲೇ ಕರ್ಕೊಂಡು ಹೊಂಟನ್ ಒಳಗ, ನೋಡುನ ಏನಾಗೈತೆ ಕಾಲಿಗೆ ಅಂತೇಳಿ. ಎದಕ್ ಅಳಾಕತ್ತಿ ತಡಿ, ಬಡ್ಬಡ್ಕೊಂಡ್ ಅಳಾಕತ್ತಿಯಲ್ಲ, ಅಳಾಕೋಬೇಡ, ಸುಮ್ನೆ ಇರು, ಕರ್ಕೊಂಡು ಹೊಕ್ಕನಿ ಒಳಗ. ಆ ನಡಾನ ವ ಎಟ್ ವಜ್ಜದಾಳಕಿ ನನ್ನ ಹೆಂಡತಿ ಜೈ, ದನ ಇದ್ದಂಗದಿ ನೋಡ್ಲೆ, ನೋಡಾಕಟ ತೆಳಗ ಕಾಂತಿ ನೀನು, ಎಷ್ಟು ವಜ್ಜದಿ.
ಈ ಒಂದಿಟ್ಟು ಕೊಡ ಕೆಳಗೆ ಇಡಂದ್ರೆ ಆಗುದಿಲ್ಲ ನನಗಂತ ಹೊಂಟಿದ್ದೆಲ್ಲ, ಹೆಂಗೀಗ ನನ್ನ ಎತ್ತೊಂಗ ಮಾಡೀನಿ. ಆ, ಇನ್ನ ಐತಿ ತಡಿ ಆಟ ಮಾಡ್ತಾನೆ ನಿನ್ನ ಬಾಂಡ್ಲಿ ತಲಿ, ನಿನ್ನ ಆಟ ಆಡ್ಸೋದು ನನಗೆ ಕುಡಿತಿ.
ಏನಂದಿಲ್ಲ?
ಹ್ಞೂ ನನ್ನ ಕಾಲ, ನನ್ನ ಬಲಗಾಲ ಓತ ಓತ ಕಾಲು ಓತು, ಏ ಲಗುನ ಕರ್ಕೊಂಡೋಗ ಒಳಗ.
ಹ್ಞೂ ಲೇ ತಡಿ, ಆತ ಕರ್ಕೊಂಡು ಹೊಂಟಾನಿ.
ಅಯ್ಯೋ ಜಯ ಅವ್ರ, ಏನಾತ್ರಿ? ಅಯ್ಯೋ ಬರ್ರಿ ಬಾಡಿಗೆ ಮನಿ ಭವ್ಯ ಅವ್ರ ಬರ್ರಿ, ನನ್ನ ಕತಿ ಏನ್ ಕೇಳ್ತೀರಿ? ಮುಂಜಾನೆ ಎದ್ದು ಯಾರ ಮಕ ನೋಡಿದ್ನೆ ಏನು? ಅಯ್ಯಯ್ಯೋ ದೊಡ್ಡ ಪೆಟ್ಟ ಹಚ್ಕೊಂಡ್ಬಿಟ್ಟನ್ರಿ ಬಾಡಿಗೆ ಮನಿ ಭವ್ಯ ಅವ್ರ, ನನ್ನ ಕಾಲು ಮುರ್ದತ್ರಿ, ನನ್ನ ಕಾಲು ಮುರ್ದತಿ, ಬಲಗಾಲು. ಏನಾತ ಏನ ನನ್ನ ಕಾಲಿಗೆ, ಎಲ್ಲಿ ಎಲ್ಲ ಬಿಗಿಲ ಮುರ್ದತ ಅಂತ ಚಿಂತೆ ಹತ್ತೈತ್ರಿ ಬಾಡಿಗೆ ಮನಿ ಭವ್ಯ ಅವ್ರ. ಹ್ಞೂ ನನ್ನ ಕಾಲು ಮುರ್ದತ್ರಿ, ನನ್ನ ಕಾಲು ಮುರ್ದತಿ. ಅಯ್ಯಯ್ಯೋ ಹೌದ್ರಿ, ಯಾಕ್ರಿ ಏನಾತ? ಏನ್ ಮಾಡಕ್ ಹೋಗಿ ಕಾಲ್ ಮುರ್ಕೊಂಡ್ರಿ? ಹೆಂಗ್ ಮುರಿತ್ರಿ ಅದ? ಹೆಂಗ್ ಬಿದ್ರಿ? ಎಲ್ಲಿ ಬಿದ್ರಿ? ಯಾಕೆ ಬಿದ್ರಿ? ಯಾವಾಗ ಬಿದ್ರಿ? ಏನಾತು? ಹೆಂಗ್ ಮುರಿತು? ಎಲ್ಲಿ ಮುರಿತು? ಏನಾತ್ರಿ ಜಯ ಅವ್ರ? ಅಯ್ಯೋ ಇಲ್ಲೇ ಬಿದ್ನಿರಿ, ಇಲ್ಲೇ ಇಲ್ಲೇ ಇಲ್ಲಿ ನಿಂತನಲ್ಲ, ಇಲ್ಲೇ ಬಿದ್ನಿರಿ, ಯಾರು ಕೂಡ ಹಾಕೊಂಡು ದಪೋನ ಬಿದ್ನಿರಿ, ಕಾಲು ಟೊಳ್ಳಂತ ಮುರಿತ್ರಿ. ಅಯ್ಯಯ್ಯೋ ಮುರಿತ್ರಿ, ನನ್ನ ಕಾಲು ಮುರಿತು, ಈಗಿದೇನ ಮುರಿತ್ರಿ, ನನ್ನ ಗಣ್ಣು ಇಲ್ಲೇ ಇದ್ ನೋಡ್ರಿ, ಕೇಳ್ರಿ, ಈಗಿದೇನ ಮುರಿತ್ರಿ ಕಾಲು. ಅಯ್ಯಯ್ಯೋ ಹೌದನ್ರಿ, ಅಯ್ಯೋ ಪಾಪ್ರಿ, ಅಯ್ಯೋ ಏನಾಗೈತೆ ಏನರಿ, ಮೊದ್ಲು ಹೋಗಿ ಡಾಕ್ಟರ್ನ ಕರ್ಕೊಂಡ್ ಬರ್ಬೇಕ್ರಿ, ಡಾಕ್ಟ್ರಿಗೆ ತೋರ್ಸಿರ ಗೊತ್ತಾಕೇತ್ರಿ. ಹ್ಞೂ ನನ್ನ ಕಾಲಿಗೆ ಏನಾತ ಏನರಿ, ಡಾಕ್ಟ್ರ್ ಏನು ಹೇಳ್ತಾರ ಏನು? ಅಯ್ಯಯ್ಯೋ ನನ್ನ ಕಾಲು ಮುರಿತ ಬಾಡಿಗೆ ಮನಿ ಭವ್ಯಾವ್ರ ಕಳ್ಕೊಂಡೆ, ನನ್ನ ಕಾಲು ಕಳ್ಕೊಂಡೆ, ಇಲ್ಲೇ ಕಳ್ಕೊಂಡೆ, ಬಾಡಿಗೆ ಮನಿ ಭವ್ಯಾವ್ರ ನನ್ನ ಕಾಲು ಕಳ್ಕೊಂಡೆ, ಇಲ್ಲೇ ನಿಂತಲ್ಲೇ ಕಳ್ಕೊಂಡೆ, ದಪೋನ ಬಿದ್ದು ಕಳ್ಕೊಂಡೆ.
ಲೇ ಲೇ ಅಳಾಕೋಬೇಡ ತಡಿಲೇ, ಮಂದಿ ನೋಡಿರಿ ಏನಂತಾರು, ಏನ್ ಮಾಡ್ಯಾರ ಏನು ಅನ್ನೋದಿಲ್ಲ. ತಡಿ ನೋಡುನ್ ತಡಿ ಏನಾಗೈತೆ ಅಂತೇಳಿ. ಮೊದ್ಲು ಒಳಗೆ ಕರ್ಕೊಂಡು ಹೋಗಿ ನೋಡ್ತನ್ಯಾ ಕಾಲಿಗೆ ಏನಾಗೈತೆ ಅಂತೇಳಿ. ಏನೋ ಒಂದಿಟ್ಟು ಸಣ್ಣಗ ಹೊಳ್ಳಿರ್ಬೇಕಷ್ಟ, ಅಷ್ಟೇನು ಮುರಿದಿರ್ಕಿಲ್ಲ.
ಹ್ಞೂ ನೋಡಿದ್ರೇನ ಬಾಡ್ಗಿ ಮನಿ ಭವ್ಯ ಅವ್ರ ಕೇಳಿದ್ರೇನ ಹೆಂಗಂತ ನೋಡ್ರಿ ನನ್ನ ಗಂಡ ದಪೋನ ಬಿದ್ದನ್ರಿ, ಯಾಡ್ ಕೂಡ ಹಾಕೊಂಡು. ಆ ನನ್ನ ಕಾಲುನು ನನಗೆ ಗೊತ್ತಾಗುದಿಲ್ಲನ, ಮುರಿದಿದ್ದು ನನಗೆ ಗೊತ್ತಾಗುದಿಲ್ಲನ, ಒಂದ್ ಏಟು ಹೊಳ್ಳಿರ್ಬೇಕಂತಾನ್ರಿ ನನ್ನ ಗಂಡ. ಆ ಮಂದಿ ನೋಡಿರಿ ಏನಂತಾನ್ರಿ ಅಂತಾನ್ರಿ ನನ್ನ ಗಂಡ. ನನಕ್ಕಿಂತ ಮಂದಿದ ಚಿಂತೆ ಹತ್ಬಿಟ್ಟೈತ್ರಿ ನನ್ನ ಗಂಡಗ. ನನಗ ನನ್ನ ಕಾಲಿನ ಚಿಂತೆ ಆದ್ರೆ ನನ್ನ ಗಂಡಗ ಮಂದಿ ಚಿಂತೆ ನೋಡ್ರಿ. ಇಂಥ ಗಂಡದ ನನಗ ಬಾಡ್ಗಿ ಮನಿ ಭವ್ಯ ಅವ್ರ. ಕಳ್ಕೊಂಡೆ ಕಳ್ಕೊಂಡೆ ನನ್ನ ಕಾಲು ಕಳ್ಕೊಂಡೆ, ಇಲ್ಲೇ ಕಳ್ಕೊಂಡೆ, ದಪೋನ ಕೊಡ ಹಾಕೊಂಡು ಬಿದ್ದು ಇಲ್ಲೇ ಕಳ್ಕೊಂಡೆ, ನನ್ನ ಬ ಬಲಗಾಲ ಕಳ್ಕೊಂಡೆ. ಹ್ಞೂ ಮುರಿತ ನನ್ನ ಕಾಲು ಮುರಿತು. ಅಯ್ಯಯ್ಯ ಏನ್ ಮಾಡ್ಲೆ ಯವ್ವ ನಾನಿನ್ನ, ನನ್ನ ಬಲಗಾಲ ಮುರಿತಂದ್ರೆ ಏನ್ ಮಾಡ್ಲೆ, ಕುಂಟ್ಕೊಂತ ಅಡ್ಡಾಡ್ಲೇನ? ಇನ್ನೆಲ್ಲಾರು ನನಗ ಕುಂಟಿ ಜಯಕ್ಕ ಕುಂಟಿ ಜಯಕ್ಕ ಅಂತಾರು. ಏನ್ ಮಾಡ್ಲೆ ಏನ್ ಮಾಡ್ಲೆ ಯವ್ವ ನಾನು? ಬಾಡಿಗೆ ಮನಿ ಭವ್ಯ ಅವ್ರ ಅಲ್ಲಿ ಹೊಂಟಾಕಿ ಸರೋಜಕ್ಕ ಅಲ್ಲಾರಿ ಆಕಿ? ಹೌದೌದಾಕಿನ ಕರೀರಿ ಒಂದಿಟ ಆಕಿನ, ಆಕಿಗೊಂದಿಟ್ಟು ಹೇಳ್ಬಿಡ್ತಾನೆ ನನ್ನ ಕಾಲು ಮುರಿದತ್ತಂತ. ಏ ಸರೋಜಕ್ಕ ಬಾರ ಇಲ್ಲೇ.
ಲೇ ಲೇ ಎಲ್ಲಾರ್ನು ಎದಕ್ ಕರಿಯಾಕತ್ತಿಲೇ, ಹಾದ್ ಹೋಗಾರ್ನ ಸುಮ್ಮನಿರ್ಲೇ.
ಅಯ್ಯಯ್ಯ ಜಯಕ್ಕ, ಏನಿದು, ಏನಾತು, ಏನಿದು? ಅಯ್ಯ ಬಾರ ಸರೋಜಕ್ಕ ಬಾರ, ನೋಡಯ್ಯವ ನನ್ನ ಪರಿಸ್ಥಿತಿ ನೋಡಯ್ಯವ. ಮುರ್ಕೊಣ್ಣಿ ಯವ್ವ ಮುರ್ಕೊಣ್ಣಿ, ಕಾಲು ಮುರ್ಕೊಣ್ಣಿ. ಕಾಲು ಮುರ್ಕೊಂಡಿ? ಏನಾತ ಜಯಕ್ಕ, ಎಲ್ಲಿ ಮುರ್ಕೊಂಡಿ, ಯಾವಾಗ ಮುರ್ಕೊಂಡಿ, ಹೆಂಗ್ ಮುರ್ಕೊಂಡಿ, ಯಾಕೆ ಮುರ್ಕೊಂಡಿ, ಯಾ ಕಾಲ್ ಮುರ್ಕೊಂಡಿ, ಏನಾತು ಚಂದಗೆ ಹೇಳು. ಹೇಳ್ತಾನೆ ಸರೋಜಕ್ಕ ಹೇಳ್ತಾನಿ, ಇಲ್ಲೇ ಈಗ ಈಗಿದೇನ ಬಲಗಾಲ ಇದ ಕಾಲ ಮುರ್ಕೊಂಡಿ, ನೀ ನಿಂತಿಯಲ್ಲ ಅಲ್ಲೇ ನೋಡು, ಅಲ್ಲೇ ದಪೋನ ಬಿದ್ನಿ, ಯಾಡ್ ಕೊಡ ಹಾಕೊಂಡು ಬಗಲಾಗೊಂದು ತಲಿ ಮ್ಯಾಲೊಂದು ಇಟ್ಕೊಂಡು ನೀರ್ ತರಾಕತ್ತಿದ್ನಿ, ಕೊಡಗೋಳ್ನ ಕೊಡ ಹಾಕೊಂಡು ದಪೋನ ಬಿದ್ನಿ ಸರೋಜಕ್ಕ, ಬಲಗಾಲ್ ಮುರ್ಕೊಂಡು ನೋಡಯ್ಯವ್ವ, ಮುರಿತಯವ್ವ ನನ್ನ ಕಾಲು. ನಾ ಹೆಂಗ್ ಮಾಡ್ಲೇಯವ್ವ ಇನ್ನ ಕಾಲು ಮುರಿತು, ಏನ್ ಮಾಡ್ಲೇಯವ್ವ ನಾ ಇನ್ನ? ಸರೋಜಕ್ಕ ನನ್ನ ಬಲಗಾಲ ಮುರಿತ ಸರೋಜಕ್ಕ. ಅಯ್ಯೋ ನಾವಲ್ಲಿ ಅದ್ ಹೆಂಗ್ ಮುರ್ಕೊಂಡೆ ಯವ್ವ ಜಯಕ್ಕ, ನೀನು ನೋಡ್ಕೊಂಡು ಇಡಬಾರ್ದ ಕಾಲು, ಅದ್ ಹೆಂಗ್ ಜಾರ ಬಿದ್ದೇವ, ಅದ್ ಹೆಂಗ್ ಮುರ್ಕೊಂಡಿ? ಮುಂಜಾನೆ ಯಾರ ಮಕ ನೋಡಿದ್ದೇವ ಪಾಪ. ಹ್ಞೂ ನೋಡ ಸರೋಜಕ್ಕ ನೋಡು ನನ್ನ ಪಾಡು, ಮುಂಜಾನೆ ದಿನ್ಯಾರ ಮಕ ನೋಡ್ಲೇವ, ನನ್ನ ಗಂಡ ಇಲ್ಲದಾನಲ್ಲ ಇವನ್ ಮಕಾನ ನೋಡಿದ್ನಿ ಯವ್ವ, ಏನಾತ ಏನ ಜಾರ್ ಬಿದ್ಬಿಟ್ನೇವ, ದಪೋನ ಬಿದ್ದು ಕಾಲು ಮುರ್ಕೊಂಡ್ಬಿಟ್ನೇಯವ್ವ. ಪಾಪ ಜಯಕ್ಕ ನಿನಗೆ ಹಿಂಗಾಬಾರ್ದಿತ್ತು ಬಿಡು ಯವ್ವ, ಪಾಪ ಯವ್ವ, ಹೆಂಗ ಯವ್ವ ಇದು. ನಾನು ಈಗಿದನ್ನ ಕಾಲು ಮುರ್ದಕಿನ ನೋಡಿ ಬಂದು ನೋಡೇವ, ನನ್ನ ಚಿಗೋನ್ ಸೊಸಿಗೆ ಕಾಲು ಮುರ್ದ ತನ್ನಿಯಲ್ಲ, ಆಕಿ ನೋಡು ಈಗ ಬರಾಕತ್ತನಿ, ಇಲ್ಲಿ ಬಂದು ನೋಡಿದ್ರೆ ನೀ ಕಾಲು ಮುರ್ಕೊಂಡಿ ಹಂಗಾರ ಯವ್ವ. ಪಾಪ ಜಯಕ್ಕ ನಿನಗೆ ಹಿಂಗಾಬಾರ್ದಾಗಿತ್ತು. ಹ್ಞೂ ಹೌದ್ರಿ ಸರೋಜ ಅವ್ರ, ಪಾಪ್ರಿ ಜಯ ಅವ್ರ ಭಾಳ ಒಳ್ಳೆಯವ್ರ ಅದಾರಿ, ಅವ್ರಿಗೆ ಹಿಂಗ ಆಬಾರ್ದಿತ್ರಿ ಪಾಪ, ಹೆಂಗ ಆಗ್ಬಿಡ್ತು ನೋಡ್ರಿ ಕಾಲ್ ನೋವು ಪಾಪ್ರಿ, ಅವ್ರಿಗೆ ಹಿಂಗ ಆಬಾರ್ದಿತ್ರಿ. ಹ್ಞೂ ನೋಡ್ರಿ ಇಂಥ ಒಳ್ಳೆಕಿ ಹಿಂಗ ಆಗ್ಬಿಡ್ತ ಕಾಲು ಯವ್ವ, ನನ್ನ ಬಲಗಾಲು ಜಗ್ಗನು ಸಾಕತ್ತೈತ್ರಿ ಯವ್ವ. ಹ್ಞೂ
ಇಲ್ಲಿ ಸುಮ್ಮನೆ ಇರ್ಲಿ, ಕಾರ್ ನೋವು ಆಗೈತಂತೇಳಿ ಎಟ್ಟು ಮಾತಾಡಕತ್ತಿಲಿ, ಡಂಗ್ರ ಹೊಡಿತೇನ್ಲಿ ಊರಿಗೆಲ್ಲ ಎಲ್ಲಾರ್ನು ಕರ್ಕರ್ದು. ಸುಮ್ಮನೆ ಇರು, ಒಳಗೆ ಹೋಗುನು.
ಹ್ಞೂ ನಿನಗೇನು ಕಷ್ಟ, ನನಗಿಲ್ಲಿ ಕಷ್ಟ, ನನ್ನ ಸಂಕಟ ನನಗೆ ಗೊತ್ತೈತಿ, ನನ್ನ ಕಾಲು ಮುರಿದಿದ್ದು ನಿಂದಲ್ಲ, ನೀ ಹಂಗ ಮಾತಾಡ್ತಿ. ಹ್ಞೂ ನನ್ನ ಕಾಲು ಮುರಿತ ಯವ್ವ ಮುರಿತು, ದಪೋನ ಬಿದ್ದು ಮುರ್ಕೊನಿ ಯವ್ವ, ಕಾಲು ಮುರ್ಕೊನಿ.
ಎಷ್ಟ್ ಚಂದಾಗ್ಯಾವ ಮಲ್ಗಿ ಹೂವು ಜಲ್ಜವನ್ ಹಿತ್ತಲ್ದಾಗ ಬಾರಿ ಅದ ನೋಡು, ಒಂದೆರಡು ಹರ್ಕೊಂಡು ಹೋಗುನ್ ತಡಿ. ಗಿಡ ತುಂಬ ಹೂವು ಸುರಿದ್ ಬಿದ್ದಿರ್ತಾವು, ಮಂದಿಗಿರ ಕೊಟ್ರ ಮಂದಿರ ಹಾಕೋತಿರ್ತಾರ. ಉದ್ದಗೆ ಕೂದ್ಲಿದ್ದಾರ, ತನ್ ತಲೆಯಾಗಿನೂ ಕೂದ್ಲಿಲ್ಲ ತಾ ಹಾಕೋತಾಳಪ್ಪ ಅನ್ನಕ. ಹ್ಮ್ ತಾನು ಹಾಕೋದಿಲ್ಲ. ಉದ್ದಗೆ ಕೂದ್ಲಿರಾರಿ ಕೊಟ್ರ ಅವ್ರಾರ ಹಾಕೋತಿರ್ತಾರ. ಅವ್ರಿಗೆ ಯಾರಿಗೆ ಒಂದು ಹೂ ಹಿಡ್ರಿ ಅಂತ ಕೊಡುದಿಲ್ಲ ನೋಡು, ಇಲ್ಲೇ ಬಿದ್ದು ಹೊಕ್ಕಾವ್ ಹೊರತು ಮಂದಿಗೆ ಯಾರಿಗೆ ಕೊಡುದಿಲ್ಲ ಜಲಜಿ. ಬೆಳಗ ಎಷ್ಟ್ ಚಂದದ ನೋಡ ಹೂವು, ನೋಡಿರ ಬಿಟ್ಟು ಹೋಗಾಕ್ ಮನಸ್ಸ ಆಗ್ವಲ್ದು. ಹ್ಮ್ ಹರ್ಕೊಲೆ ಬಿಡ್ಲೆ ಹರ್ಕೊಲೆ ಬಿಡ್ಲೆ ಅನ್ಸಾಕತ್ತೈತಿ ಮಲ್ಲಿಗೆ ಹೂ ಎಷ್ಟ್ ಚಂದದವು. ಓ ಮಲ್ಲಿಗೆಯೇ ಹರಸಿ ಹಾಡುವೆ ನಿನಗೆ ನಾನು, ಓ ಸಂಪಿಗೆಯೇ ವರವ ಬೇಡುವೆ ನಿನಗೆ ನಾನು, ಮಧುರವಾಗಲಿ ಎಲ್ಲ ಸುಖದಿ ತೇಲಲಿ ಎಲ್ಲ, ಇದೇ ಹಾಡುವೆ ಸದಾ, ಓ ಇದೇ ಬೇಡುವೆ ಸದಾ. ಓ ಮಲ್ಲಿಗೆಯೇ ಹರಸಿ ಹಾಡುವೆ ನಿನಗೆ ನಾನು, ಓ ಸಂಪಿಗೆಯೇ ವರವ ಬೇಡುವೆ ನಿನಗೆ ನಾನು. ಯಾವಕೇಕಿ ಏನ್ ಮಾಡಕತ್ತಾಳ ಅಲ್ಲಿ? ಮಲ್ಲಿಗೆ ಹರಿಯಾಕತ್ತಾಳನ? ಹೌದು, ಈಕಿ ನಾಗವ್ ಕಣ್ಣಂಗ್ ಕಾಣೋದಿಲ್ಲ. ಹ್ಮ್ ಹಿಂದಿಂತ್ರ ಹಂಗ ಕಾಣ್ತಾಳ. ಹೌದು, ನಾಗಿನಾಕಿ ಮಲ್ಲಿಗೆ ಹೊರ್ಯಾಕತ್ತಾಳ ನೋಡು, ಊರ್ ಬಿಡಾಡಿ ಮಾಡ್ತಂತಡಿ. ಹ್ಮ್ ಹಾಡಾಡ್ಕೊಂತ ಎಷ್ಟು ಚಂದ ಹರಿಯಾಕತ್ತಾಳ ನೋಡು, ತನ್ನ ಹಿತ್ತಲ್ದಾನು ಹರಿಯಾಕತ್ತಾಳ ನನ್ನ ರಂಗ. ಊರ್ ಬಿಡಾಡ್ಯಾರ ನಮ್ ಹಿತ್ಲಕ್ ಬಂದ್ ಜೋಡಾಕಾರ ನೋಡು ಮಲ್ಲಿಗೆ ಹೂವಿಗೆ. ಏನ್ ತಾವ ನೀರ್ ಹಾಕಿ ತಾವ ಗಿಡ ಹಚ್ಚಿ ತಾವ ಬೆಳೆಸ್ಯಾರ ನನ್ನ ರಂಗ. ನಮಗ್ ನಾವ್ ಬೆಳೆಸ್ಕೊಂಡೇವಿ, ಊರ್ ಬಿಡಾಡ್ಯಾರ ಬಂದು ತಮ್ಮ ಹಿತ್ತಲ್ದನು ಅಣ್ಣ ರಂಗ ರಾಜಾರೋಷವಾಗಿ ಎಷ್ಟು ಚಂದ ಹರಿಯಾಕತ್ತಾಳ ನೋಡು ಹೂ ಊರ್ ಬಿಡಾಡಿ. ಏ ಯಾರಾಕಿ ಹೂ ಹರ್ಯಾಕಿ? ಅಯ್ಯಯ್ಯೋ ನೋಡೇ ಬಿಟ್ಲಲ್ಲ ಜಲಜವ್ವ, ಆಕಿ ಕಾಣ್ಲಂಗ ಒಂದ್ ನಾಲ್ಕು ಹರ್ಕೊಂಡು ಹೋದ್ರಾತಂತ ನಿಂತ್ರ ನೋಡೇ ಬಿಟ್ಲಲ್ಲ ಯವ್ವ. ಹ್ಮ್ ಜಲಜವ್ವ ನಾನ ಇಲ್ಲ, ಅದು ಹಾದ್ ಹೊಂಟಿದ್ದೆ ಇಲ್ಲ, ಮಲ್ಗಿ ಹೂವು ಸುರಿದ್ ಬಿದ್ದಿದ್ವಲ್ಲ, ನೀ ಹರ್ದೇ ಇಲ್ಲನ? ಸುರಿದ್ ಬಿದ್ದ ನೋಡ್ ಗಿಡದಾಗ ಕೆಳಗ್ ಬಿದ್ದಿದ್ವ, ಅವನೊಂದ್ ನಾಲ್ಕ ಆರಿಸ್ಕೊಕತ್ತಿದ್ನಿ, ಕೆಳಗ್ ಬಿದ್ದಿದ್ದುವ. ದಿನ ಹರಿದಿಲ್ಲನ ಜಲಜವ್ವ ನೀ ಮಲ್ಗಿ ಹೂವು? ಎಷ್ಟು ಚಂದ ಆಗ್ಯಾವ ಗಿಡ ತುಂಬೆತ್ ನೋಡ್ ಹಂಗ ಸುರಿದ್ ಬಿದ್ದಾವು, ಅದಕ್ಕ ಕೆಳಗ್ ಬಿದ್ದಿದ್ವಲ್ಲ, ಅಯ್ಯ ವೇಸ್ಟ್ ತಕ ತಡಿ ಅಂತೇಳಿ ನಾನ ಒಂದ್ ನಾಲ್ಕ ಆರಿಸ್ಕೊಕತ್ತಿದ್ನಿ. ಅಯ್ಯಯ್ಯ ಹರ್ಕೋತನಲೇವ, ದಿನ ಹರಿತೇನೆ ಹೂವು. ಹ್ಮ್ ಇವತ್ತೇನ ಲೇಟ್ ಆತಷ್ಟ. ಒಂದ್ ನಾಲ್ಕ ಅಂತಿ ಒಂದ್ ಎರಡ್ ಮಾರು ಹಾಗೂ ಒಟ್ಟು ಹೂ ಹರ್ದಿವ, ಅಟ್ಟುಕೊಂಡ ಹರ್ದಿ. ದಿನ ಹರ್ಯಾಕೋಬೇಡ್ರ ನಮ್ಮ ಹಿತ್ತಲ್ದಾಗ, ನಮಗೂ ಬೇಕಂತ ಬೆಳೆಸೇವ ಅವನ್ನ. ಏನ್ ಮಂದಿಗಾಗಿ ಹಚ್ಚೇವನ ನಾವು? ನಮಗ್ ಬೇಕಂತ ಹಚ್ಚೇವ. ನೀವೇನು ದಿನ ಒಂದಕ್ಕೂ ಹರ್ಕೊಂಡು ಹೋದ್ರೆ ನಾವೇನ್ ಮಾಡೋಣ ಹೂವಿಗೆ? ಅಯ್ಯಯ್ಯ ಇಲ್ಲಿ ತಗೋರೇವ, ನಾ ಏನ್ ದಿನ ಹರಿದಿಲ್ಲ, ಇವತ್ತಿಲ್ಲಿ ಹಾದ್ ಹೊಂಟಿದ್ನಿ ನೋಡಿನಿ, ಹಂಗಾಗಿ ಬಿಟ್ಟು ಹೋಗಾಕ್ ಮನಸ್ಸಾಗ್ಲಿಲ್ಲ, ಒಂದ್ ನಾಲ್ಕ ಹರ್ಕೊಂಡನಿ. ನಾ ಏನ್ ದಿನ ಹರಿದಿಲ್ಲ ತಗೋಯವ. ಅಲ್ಲ ನೀ ಏನ್ ಕೂದ್ಲದಾವನ್ನ ತಲ್ಯಾಗ ನಿನ್ನೇನ್ ತಲ್ಯಾಗ ಪೋನೀಸ್ ಹಾಕೋತೀವ ಅನ್ನಕ ಅವನೇನ್ ಮಾಡ್ತಿ ತಗೋರೇವ, ಗಿಡ ತುಂಬ್ಯಾದ ಎಟ್ಟುಕೊಂಡ ಹೂ ಅದವು, ಏನ್ ಮಾಡ್ತೀವನ? ಒಂದ್ ನಾಲ್ಕು ಮಂದಿ ಹರ್ಕೊಂಡ್ರೆ ಏನಕ್ಕ ತಗೋ, ಕೂದ್ಲಿದ್ದಾರು ಹರ್ಕೊಂಡ ಹಾಕೋತಾರ ತಲ್ಯಾಗ, ಹಂಗ್ಯಾಕ್ ಮಾಡ್ತಿ? ಅಯ್ಯಯ್ಯ ಬಾರಿ ಬಿಡ ನಿಮ್ದು, ತಲ್ಯಾಗ ಕೂದಿಲಿಕ್ಕ ನಮ್ಮ ಮನ್ಯಾಗ ದೇವ್ರ ಅದವು, ದೇವ್ರಿಗಂತ ಹಚ್ಚೇನ್ ಅವನ್ನ ತಲ್ಯಾಗ ಹಾಕೋಬೇಕಂತ ಐತನ, ದೇವ್ರಿಗೆ ಪೋನಿಸ್ ಹಾಕ್ತೇನೆ ನಾನು. ತಲ್ಯಾಗ ಕೂದ್ಲ ಉದ್ದಿದ್ದಾರು ಬೇಕಂದ್ರ ತಮ್ಮ ಹಿತ್ತಲ್ದಾಗ ತಮ್ಮ ಬಾಕಲ್ದಾಗ ಹಚ್ಚಿ ಬೆಳೆಸ್ಕೊಂಡು ಹಾಕೋಬೇಕು, ಮಂದಿ ಹಿತ್ತಲ್ದಾನು ಹಾಕುವಂತಾವ ನಾವು. ದಿನ ಒಂದಕ್ಕೂ ಬರಾಕೋಬೇಡ್ರ ನಮ್ಮ ಹಿತ್ಲಕ್ ನೀವು ಹೂ ಅದಾವ ಹೂ ಅದಾವ ಅಂತೇಳಿ, ನಮಗೂ ಬೇಕು, ನಾವು ದೇವ್ರಿಗೆ ಪೋನಿಸ್ ಹಾಕಂತ ಹಚ್ಚೇನ್ ಅವನ್ನ. ನೀವ್ ಹಿಂಗ್ ಹರ್ಕೊಂಡು ಹೋದ್ರೆ ನಾವೇನ್ ಮಾಡೋಣ? ದೇವ್ರಿಗೆ ಏನ್ ಮಾರಾಕ್ ತಂದ್ ಹಾಕೋಣ ನಾವು? ನಮ್ಮ ಹಿತ್ತಲ್ದಾಗ ಬೆಳೆಸಿ ಹಾಕ್ಬೇಕಂತ ಹಚ್ಚೇನ್ ನಾನು, ಹರ್ಕೊಳಕ್ ಹೋಗ್ಬೇಡ್ರಿ. ಇವತ್ತೇನೋ ಒಂದ್ ನಾಲ್ಕು ಹರ್ಕೊಂಡು ಹರ್ಕೊಂಡು ಹೋಗು, ದಿನ ಬರಾಕ್ ಹೋಗ್ಬೇಡಿಲಿ.
ಅಯ್ಯಯ್ಯ, ಆತ್ ಬಿಡಯ್ಯವ, ದಿನ ಯಾರು ಬರ್ತಾರ? ಇವತ್ತು ಮುಟ್ಟೆ ನಾನು ಹೂವು. ಅಯ್ಯಯ್ಯ, ದಿನ ಬಂದು ಹರ್ಕೋತಾಳ ಅನ್ನರಂಗ್ ಮಾತಾಡ್ತೀಯಲ್ಲ. ಆತ್ ತಗೋ, ನಿನ್ ಹೂ ಯಾರಿಗೆ ಬೇಕಾಗೈತಿ? ನೀನ ಹರ್ಕೊಂಡು ದೇವ್ರಿಗಾರ ಹಾಕು, ನಿನ್ ತಿಳಿ ತುಂಬರ ಹಾಕು. ಇನ್ನ ಕೂದ್ಲಿದ್ದಿರಟ್ ಮಾತಾಡ್ತಿದ್ಲ, ಕೂದ್ಲಿ ಲೇಟ್ ಮಾತಾಡ್ತಾಳಿಕಿ. ಏನ್ ಹರ್ಕೊಂಡಿದ್ದ ಒಂದ್ ನಾಲ್ಕು ಹೂ, ಏನೊಂದ್ ಎರಡು ಮೊಳ ಹೂ ಕೊಟ್ಟಾಳ ನನಗೆ ಅನ್ನಾರಂಗ ಬ್ಯಾಗ್ ಬಂದಂಗ ಮಾತಾಡ್ತಾಳ. ಊರ್ ಬಿಡಾಡಿ ಕೂದ್ಲಿಲ್ಲ ಲೇಟ್ ಮಾತಾಡ್ತಾಳ. ಹ್ಮ್, ಜುಪ್ಪರದಲ್ಲಿ ಅಂತ ಕೂದ್ಲಾ ತಗೊಂಡು ಇನ್ನು ತಲೆ ತುಂಬ ಕೂದ್ಲಿದ್ದ ಉದ್ದಗೆ ಜಡಿ ಹಾಕೊಂಡು ಎರಡು ಮಾರ್ಗಟ್ಲೆ ಹೂ ಹಾಕೊಂಡಿದ್ರೆ ರೇಟ್ ಮಾತಾಡ್ತಿದ್ಲ ಈಕಿ. ತಲೆಯಾಗ ಕೂದ್ಲಿಲ್ಲ ಏನಿಲ್ಲ, ಹೂ ತಗೊಂಡು ಏನ್ ಮಾಡ್ತಾಳ ಅವನ್ನ? ಅಯ್ಯಯ್ಯ, ಊರ್ ಬಿಡಾಡಿ ನಾಗಿ ಗೂಗಿ ಹಿಡ್ಬಿಟ್ಟಿ ಹೆಂಗ್ ಮಾತಾಡೋಕಾಳು ನನಗ? ತಲೆಯಾಗ ಕೂದ್ಲಂತ ಕೂದ್ಲಿಲ್ಲಂತ ನನ್ ಕೂದ್ಲಕ್ಕ ಮಾತಾಡೋಕಾಳ. ಏನ್ ದೊಡ್ಡಕ್ಕಿದು ನಾಗರ ಜಡಿ ಆಗೈತಿ, ಆಕಿ ಹೂ ಮಂಡು ಕೂದ್ಲಿ ಇಟ್ಟದಾವು ನನಗ ಮಾತಾಡೋಕಾಳ ಊರ್ ಬಿಡಾಡಿ. ನನ್ ಹಿತ್ತಲ್ದಾಗ ಹೂ ಹರ್ಕೊಂಡು ನನಗ ಬ್ಯಾಗ್ ಬಂದಂಗ ಮಾತಾಡೋಕಾಳ ನೋಡು ಊರ್ ಬಿಡಾಡಿ. ಅದು ನನ್ ಕೂದ್ಲಕ್ಕಂದ್ ಹೊಕ್ಕಾಳು. ಸಿಗಲೇನಾಗಿ ನನ್ನ ಕೈಯಾಗ ಸಿಗ ನೀನು ಮಾಡ್ತಾನ ನೀನು.